ಪ್ರವಾಸಕ್ಕೆಂದು ಬರುವ ಗರ್ಭಿಣಿಯರಿಗೆ ವೀಸಾ ನೀಡುವುದನ್ನು ಇತ್ತೀಚೆಗಷ್ಟೇ ನಿರ್ಬಂಧಿಸಿದ ದೇಶ ಯಾವುದು? ಉತ್ತರ: ಅಮೆರಿಕ. ಮೊಘಲ್ ದೊರೆ ಅಕ್ಬರನ ಆಸ್ಥಾನದ ಮಂತ್ರಿ ಬೀರಬಲ್ಲನ ನಿಜವಾದ ಹೆಸರು ಯಾವುದು? ಉತ್ತರ: ಮಹೇಶ್ ದಾಸ್. ಭಾರತದಲ್ಲಿ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ಮೊದಲು ಪಡೆದ ಭಾಷೆ ಯಾವುದು? ಉತ್ತರ: ತಮಿಳು. ಭಾರತದಲ್ಲಿ ಮೊದಲು ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆ ಯಾವುದು? ಉತ್ತರ: ಮಲಯಾಳಂ. ಐಹೊಳೆಯು ಯಾವ ವಂಶದ ಕಾಲದಲ್ಲಿ ಪ್ರಸಿದ್ಧಿಯನ್ನು ಪಡೆದಿತ್ತು? ಉತ್ತರ: ಚಾಲುಕ್ಯರು. ಐಹೊಳೆಯನ್ನು ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಯಾರು ಕರೆದರು? ಉತ್ತರ: ಪರ್ಸಿ ಬ್ರೌನ್. ಫೋರ್ಟ್ರಾನ್ ಭಾಷೆಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿತು? ಉತ್ತರ: IBM. ಕಂಪ್ಯೂಟರ್ನಲ್ಲಿ ಮೊದಲು ಬಳಸಲಾದ ಪ್ರೋಗ್ರಾಮಿಂಗ್ ಭಾಷೆ ಯಾವುದು? ಉತ್ತರ: ಫೋರ್ಟ್ರಾನ್ ಭಾಷೆ. 180 ಡಿಗ್ರಿ ರೇಖಾಂಶವನ್ನು ಏನೆಂದು ಕರೆಯುತ್ತಾರೆ? ಉತ್ತರ: ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಭಾರತೀಯ ಮಹಿಳಾ ಬ್ಯಾಂಕ್ ಸ್ಥಾಪನೆಯಾದ ದಿನಾಂಕ ಯಾವುದು? ಉತ್ತರ: 19 ನವೆಂಬರ್ 2013. ಭಾರತದಲ್ಲಿ ಅತಿ ಹೆಚ್ಚು ಶಾಖೆಗಳನ್ನು ಹೊಂದಿರುವ ಬ್ಯಾಂಕ್ ಯಾವುದು? ಉತ್ತರ: ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ವಿಶ್ವದಲ್ಲಿ ಅತಿ ಕಡಿಮೆ ಸರಾಸರಿ ಮಳೆ ಬೀಳುವ ದೇಶ ಯಾವುದು? ಉತ್ತರ: ಈಜಿಪ್ಟ್. ವಿಶ್ವದಲ್ಲಿ ಅತಿ ಹೆಚ್ಚು ಸರಾಸರಿ ಮಳೆ ಬೀಳುವ ದೇಶ ಯಾವುದು? ಉತ್ತರ: ಕೊಲಂಬಿಯಾ. ಫುಕುಶಿಮಾ ಅಪಘಾತದ ನಂತರ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದ ವಿಶ್ವದ ಅತಿದೊಡ್ಡ ಪರಮಾಣು ವಿದ್ಯುತ್ ಸ್ಥಾವರ ಯಾವುದು? ಉತ್ತರ: ಕಾಶಿವಾಕಾಜಿ ಕರಿವಾ. ICS ವ್ಯವಸ್ಥೆ ಮೊದಲು ಪ್ರಾರಂಭವಾದುದು ಯಾವ ದೇಶದ ಆಡಳಿತದಲ್ಲಿ? ಉತ್ತರ: ಬ್ರಿಟಿಷ್. ಭಾರತೀಯ ಸಿವಿಲ್ ಸೇವೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ: ಲಾರ್ಡ್ ಕಾರ್ನ್ವಾಲಿಸ್. ಪಂಚಪ್ರಧಾನರ ವ್ಯವಸ್ಥೆ ಪ್ರಸಿದ್ಧವಾಗಿದ್ದು ಯಾರ ಆಡಳಿತದಲ್ಲಿ? ಉತ್ತರ: ಕಾಕತೀಯ ದೊರೆ ಪ್ರತಾಪರುದ್ರದೇವ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೀವನಾಧಾರಿತ ಕುರಿತು ಪ್ರಾರಂಭವಾಗುತ್ತಿರುವ ಚಲನಚಿತ್ರದ ಹೆಸರೇನು? ಉತ್ತರ: ಮಾ ಒಂದೇ. ದ್ರೌಪದಿಯನ್ನು ಅರ್ಜುನನೊಬ್ಬನಿಗೆ ಮಾತ್ರ ಮದುವೆ ಮಾಡಿಸಿದ ಕವಿ ಯಾರು? ಉತ್ತರ: ಪಂಪ. 10ನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಎದ್ದು ಕಾಣುವ ರಸ ಯಾವುದು? ಉತ್ತರ: ವೀರರಸ. ಶಿಕ್ಷಣ ಹಕ್ಕು ಕಾಯ್ದೆ ಇದು ಯಾವ ವರ್ಷ ಜಾರಿಗೆ ಬಂದಿತು? ಉತ್ತರ: 2009. ಕನ್ನಡದಲ್ಲಿ ಅತಿ ಹೆಚ್ಚು ಬಳಸುವ ಅಕ್ಷರ ಯಾವುದು? ಉತ್ತರ: ಅ. ಕನ್ನಡ ಭಾಷೆಯಲ್ಲಿಯೇ ಅತಿ ಹೆಚ್ಚು ಬಳಸುವ ಪದ ಯಾವುದು? ಉತ್ತರ: ಮತ್ತು. ಇಂಗ್ಲಿಷ್ನಲ್ಲಿ ಅತಿ ಹೆಚ್ಚು ಬಳಸುವ ಅಕ್ಷರ ಯಾವುದು? ಉತ್ತರ: ಇ. THE the ಇದು ಯಾವ ಪ್ರಕಾರದ ಪದ? ಉತ್ತರ: ಆರ್ಟಿಕಲ್. ಇಂಗ್ಲಿಷ್ ಭಾಷೆಯಲ್ಲಿಯೇ ಅತಿ ಹೆಚ್ಚು ಬಳಸುವ ಪದ ಯಾವುದು? ಉತ್ತರ: ದ. ಶಸ್ತ್ರಚಿಕಿತ್ಸೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ: ಸುಶ್ರುತ. ಭಾರತೀಯ ನೌಕಾಪಡೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ: ಛತ್ರಪತಿ ಶಿವಾಜಿ. 2009ರಲ್ಲಿ ಗೂಗಲ್ ತನ್ನ ಆಫೀಸ್ ಸುತ್ತ ಬೆಳೆದಿದ್ದ ಹುಲ್ಲನ್ನು ಕ್ಲೀನ್ ಮಾಡಲು ಯಾವ ಪ್ರಾಣಿಯನ್ನು ಬಳಸಿಕೊಂಡಿತ್ತು? ಉತ್ತರ: ಮೇಕೆ. ಅತಿ ವೇಗದ ಕಂಪ್ಯೂಟರ್ ಜಾಲ ಯಾವುದು? ಉತ್ತರ: ಲ್ಯಾನ್. 2025ರ ಕೊನೆಯಲ್ಲಿ ಭಿಕ್ಷಾಟನೆ ಆರೋಪದ ಮೇರೆಗೆ ಸೌದಿ ಅರೇಬಿಯಾ 24,000 ಜನರನ್ನು ಗಡಿಪಾರು ಮಾಡಿತು. ಅವರು ಯಾವ ದೇಶದವರು? ಉತ್ತರ: ಪಾಕಿಸ್ತಾನ. ಭಾರತೀಯ ಸಂವಿಧಾನದ ಪ್ರಸ್ತಾವನೆಯನ್ನು ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಉತ್ತರ: ಅಮೇರಿಕ. ಬೆಳವಣಿಗೆ ಬುಗ್ಗೆ ಎಂದು ಯಾವ ಹಂತವನ್ನು ಕರೆಯುತ್ತಾರೆ? ಉತ್ತರ: ತಾರುಣ್ಯಾವಸ್ಥೆ. ಎರಡನೇ ಶಿವಾಜಿ ಎಂಬ ಬಿರುದು ಯಾರಿಗೆ ನೀಡಲಾಗಿದೆ? ಉತ್ತರ: ಪೇಶ್ವೆ ಒಂದನೇ ಬಾಜಿರಾಯ. ಪರಮಾಣು ಸಿದ್ಧಾಂತವನ್ನು 1808ರಲ್ಲಿ ಮೊದಲಿಗೆ ಪ್ರತಿಪಾದಿಸಿದವರು ಯಾರು? ಉತ್ತರ: ಜಾನ್ ಡಾಲ್ಟನ್.
ಹಿಂದ್ ಸ್ವರಾಜ್ ಪುಸ್ತಕದ ಲೇಖಕರು ಯಾರು? ಉತ್ತರ: ಮಹಾತ್ಮ ಗಾಂಧಿ.